ಮೇಡಮ್ ನಮಸ್ಕಾರ. ಪ್ರಮೋದ್ ಅಂತ K R S ಪಕ್ಷದ ಮಂಡ್ಯ ಜಿಲ್ಲಾ ಘಟಕದ ಅಧ್ಯಕ್ಷ ರಮೇಶ್ ಗೌಡ ಅಂತ ಜಿಲ್ಲಾ ಉಸ್ತುವಾರಿಗಳು. ಮೇಡಮ್, ವಿಚಾರ ಬಂದು ಶ್ರೀರಂಗಪಟ್ಟಣದಲ್ಲಿ ರಿವರ್ ವ್ಯಾಲಿ ಅನ್ನೋ ಹೆಸರನ್ನ, ಅಂದ್ರೆ ಅದು ಸ್ವಸಹಾಯಕ ಕೇಂದ್ರ, ಆ ಕೇಂದ್ರ ಅಂತೇಳಿ ಸರ್ಕಾರದಿಂದ ಅನುದಾನಗಳು ಏನು ಬಿಡುಗಡೆ ಆಗ್ತಾವೋ ಅದನ್ನ ದುರ್ಬಳಕೆ ಮಾಡ್ತಾ ಇರೋದು ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ, ಆ ನಕಲಿ ಆಧಾರ್ ಕಾರ್ಡ್ನ ಬಳಕೆ ಮಾಡ್ಕೊಳ್ಳುವಂಥದ್ದು ಮತ್ತೆ ಸತ್ತಿರುವಂಥವ್ರನ್ನು ಸಹ ಆಧಾರ್ ಕಾರ್ಡ್ಗಳನ್ನ ದುರ್ಬಳಕೆ ಮಾಡ್ಕೊಂಡು ಫಲಾನುಭವಿಗಳು ಗೊತ್ತಿಲ್ಲದೇನೆ ಅವರ ಹೆಸರಿನಲ್ಲಿ ಹಣ ಬಿಡುಗಡೆ ಆಗಿರುವಂಥದ್ದು ಒಂದಷ್ಟು ಪ್ರಕರಣಗಳು ಗಂಭೀರವಾಗಿ ಪತ್ರಿಕೆಯಲ್ಲಿ ಮತ್ತೆ ಈಗಷ್ಟೇ ಟಿವಿ ನೈನ್ ಮಾಧ್ಯಮದಲ್ಲೂ ಸಹ ಅದು ಬಂದಿತ್ತು. ಈ ವಿಚಾರವಾಗಿ ಏನಂದ್ರೆ, ಸರ್ಕಾರದ ಅನುದಾನದ ಅಡಿಯಲ್ಲಿ ಏನೆಲ್ಲ ಬಿಡುಗಡೆ ಆಗಬೇಕು, ಒಂದಷ್ಟು ಮಾರ್ಗದರ ಮಾರ್ಗಸೂಚಿ ಮತ್ತೆ ಮಾನದಂಡಗಳ ಅನುಸಾರದ ಅಡಿಯಲ್ಲಿ ಬಿಡುಗಡೆ ಆಗಬೇಕು. ಆದ್ರೆ ಇದು ಉಸ್ತುವಾರಿ ಯಾವ ತರ ಇರುತ್ತೆ ಅಂತಂದ್ರೆ, ಆ ಒಂದು ನೇಮಕ ಮಾಡಿರ್ತಾರೆ ಒಂದು ಮೇಲುಸ್ತುವಾರಿಗಳು ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು. ನಾವು ಬಿಡುಗಡೆ ಮಾಡ್ತಾ ಇರುವಂತ ಹಣ ಸರಿಯಾದ ರೀತಿಯಲ್ಲಿ ಫಲಾನುಭವಿಗಳಿಗೆ ತಲುಪ್ತಿದೆಯಾ ಮತ್ತೆ ಅದ್ರ ಉಪಯೋಗವನ್ನ ಆ ಫಲಾನುಭವಿಗಳು ಪಡ್ಕೊಳ್ತಿದಾರ ಅನ್ನೋಂಥದ್ದು ಮೇಲುಸ್ತುವಾರಿಗಳಿಗೂ ಮತ್ತು ಅಧಿಕಾರಿಗಳಿಗೂ ಸೇರಿರುವಂಥದ್ದು. ಇಲ್ಲಿ ಬಂತಾ ಇರುವಂಥದ್ದು ಈ ಆಧಾರಗಳು ನೋಡ್ತು ಅಂತಂದ್ರೆ, ಅಧಿಕಾರಿಗಳಿಗೆ ಗೊತ್ತಿಲ್ಲದೇನೋ ಇಲ್ಲ ಗೊತ್ತಿದ್ದೋನೋ ಒಂದ್ ರೀತಿಲಿ ಆ ಕರ್ತವ್ಯ ಲೋಪ ಮತ್ತೆ ಭ್ರಷ್ಟಾಚಾರ ಎಸಗಿತಾ ಇರುವಂಥದ್ದು ನೇರ ನೇರವಾಗಿ ಕಾಣ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟದ್ದು ದಾಖಲೆಗಳನ್ನು ಸಹ ನಾನು ಇಲ್ಲಿ ಹಾಕಿದ್ದೀನಿ. ಇಷ್ಟು ವಿಚಾರ ಆಗಿದೆ. ದಯಮಾಡಿ ನಾವು ಕೇಳ್ಕೊಳ್ಳುವಂಥದ್ದು, ಇದನ್ನ ತನಿಖಾ ತಂಡ ರಚನೆ ಆಗ್ಬೇಕು. ಅಲ್ಲಿ ಆಗ್ತಾ ಇರುವಂತ ಕೇಳಿ ಬಂದಿರುವಂತ ಆರೋಪ ಏನಿದೆ ಅದು ತನಿಖೆ ಆಗಲಿ. ತನಿಖೆ ಏನಾದ್ರು ಸಾಬೀತಾದ ಸಂದರ್ಭದಲ್ಲಿ ಅವರ ಆಸ್ತಿಯನ್ನು ಸಹ, ಸಂಬಂಧಪಟ್ಟ ಅಧಿಕಾರಿಗಳ ಆಸ್ತಿಯನ್ನು ಸಹ ತನಿಖೆಗೆ ಒಳಪಡಿಸಿ ಸಾಬೀತಾದ ತಕ್ಷಣ ಅವ್ರನ್ನ ಏನು ಆಸ್ತಿ ಇದೆ ಅದನ್ನ ಮುಟ್ಗೋಳು ಹಾಕಬೇಕು. ಸರ್ಕಾರ ಕಾನೂನಾತ್ಮಕವಾಗಿ ಯಾವ ರೀತಿಯಲ್ಲಿ ಆ ಮುಟ್ಗೋಳು ಹಾಕೊಳ್ಬೇಕು ಅದನ್ನ ಹಾಕೊಳ್ಬೇಕು. ನನ್ನ ಮನವಿಯಾಗಿದೆ. ಇದನ್ನ ದಯಮಾಡಿ ನಾನು ಹೇಳ್ಬಿಡ್ತೀನಿ, ಓದಿ. ಹೆಸರಿನಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಅಂಗವಿಕಲ ಹಾಗೂ ಹಿರಿಯ ನಾಗರಿಕ ಕಲ್ಯಾಣ ಇಲಾಖೆಗೆ ಬಿಡುಗಡೆಯಾಗುವ ಅನುದಾನ ದುರುಪಯೋಗ ಮತ್ತು ಮೃತಪಟ್ಟ ವ್ಯಕ್ತಿಗಳ ನಕಲಿ ದಾಖಲೆಗಳನ್ನು ಜೀವಂತವಾಗಿರಿಸಿ ವಂಚನೆ ಎಸಗಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಫಲಾನುಭವಿಗಳ ಹೆಸರಿನಲ್ಲಿ ಕೋಟ್ಯಾಂತರ ರು ಅವ್ಯವಹಾರ ಎಂಬ ಸುದ್ದಿ ಶೀರ್ಷಿಕೆಯಲ್ಲಿ ಅನುಬಂಧ ಒಂದರಲ್ಲಿ ಮತ್ತು ಇಪ್ಪತ್ತೆಂಟನೇ ತಾರೀಕು ಹನ್ನೊಂದನೇ ತಿಂಗಳು ಇಪ್ಪತ್ತೈದರಂದು ಮೃತರ ಹೆಸರಲ್ಲೂ ಹಣ ಲೂಟಿ ಎಂಬ ಸುದ್ದಿ ಶೀರ್ಷಿಕೆ ಅನುಬಂಧ ಎರಡರಲ್ಲಿ ವಿಜಯವಾಣಿ ಕನ್ನಡ ದಿನಪತ್ರಿಕೆಯಲ್ಲಿ ಪ್ರಕಟಿಸಿ ಜನರ ಆಧಾರ್ ಕಾರ್ಡ್ಗಳ ದುರ್ಬಳಕೆ, ಮೃತ ವ್ಯಕ್ತಿಗಳ ಸಹಿ ಮತ್ತು ಆಧಾರ್ ಕಾರ್ಡ್ಗಳ ದುರ್ಬಳಕೆ, ನಕಲಿ ದಾಖಲೆ ಸೃಷ್ಟಿಸಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡುತ್ತಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿ ಬರುತ್ತಿದೆ. ಸರ್ಕಾರವು ಸಾರ್ವಜನಿಕ ಅನುಕೂಲಕ್ಕಾಗಿ ವಿವಿಧ ಯೋಜನೆಗಳನ್ನ ಸರ್ಕಾರದ ಮಾನದಂಡ ಮತ್ತು ಮಾರ್ಗಸೂಚಿಯಂತೆ ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ಅನುಷ್ಠಾನಗೊಳಿಸಿ ಅರ್ಹ ಫಲಾನುಭವಿಗಳಿಗೆ ಸರ್ಕಾರದ ಯೋಜನೆಗಳು ತಲುಪುವಂತೆ ಅಥವಾ ಯೋಜನೆಯ ಉಪಯೋಗವನ್ನು ಅರ್ಹ ಫಲಾನುಭವಿಗಳು ಪಡೆಯುವಂತೆ ನೋಡಿಕೊಳ್ಳುವುದು ಹಾಗೂ ಸರ್ಕಾರದ ಅನುದಾನ ಅಡಿಯಲ್ಲಿ ಸರ್ಕಾರದ ಯೋಜನೆಗಳನ್ನ ಅನುಷ್ಠಾನಗೊಳಿಸುತ್ತಿರುವ ಸ್ವಯಂ ಸೇವಾ ಸಂಸ್ಥೆಗಳು ಸರ್ಕಾರವು ನಿಗದಿಪಡಿಸಿರುವ ಮಾನದಂಡ ಯೋಜನೆಯ ಅನುಷ್ಠಾನದ ಮಾರ್ಗಸೂಚನೆಯಂತೆ ನಡೆಸುವ ಬಗ್ಗೆ ಕ್ರಮವಹಿಸುವುದು, ಯೋಜನೆಯ ಮೇಲುಸ್ತುವಾರಿಗಳು ಮತ್ತು ಇಲಾಖೆಯ ಅಧಿಕಾರಿಗಳು ಸರ್ಕಾರ ನೀಡುವಂತ ಜವಾಬ್ದಾರಿ. ಇಷ್ಟೆಲ್ಲ ಮಾನದಂಡ ಮತ್ತು ಮಾರ್ಗಸೂಚಿಗಳಿದ್ದರೂ ಸಹ ಕೆಲವು ಸ್ವಯಂ ಸೇವಾ ಸಂಸ್ಥೆಗಳೊಂದಿಗೆ ಅಧಿಕಾರಿಗಳು ಶರೀಕಾಗಿ ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿದ್ದಾರೆ ಎಂಬ ಆರೋಪ ಪತ್ರಿಕೆಯಲ್ಲಿ ಬಂದಿರುವುದರಿಂದ ಈ ದೂರನ್ನ ಗಂಭೀರವಾಗಿ ಪರಿಗಣಿಸಿ ದಯವಿಟ್ಟು ಶೀಘ್ರವೇ ತನಿಖಾ ತಂಡ ರಚಿಸಿ ಮಂಡ್ಯ ಜಿಲ್ಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ಅಂಗವಿಕಲ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಸೇರಿದ ಅಧಿಕಾರಿಗಳ ತನಿಖೆಗೆ ಒಳಪಡಿಸಿ ಸಾಬೀತಾದಲ್ಲಿ ಕರ್ತವ್ಯ ಲೋಪ ಭ್ರಷ್ಟಾಚಾರವೆಸಗಿರುವ ಅಧಿಕಾರಿಗಳ ವಿರುದ್ಧ ಕಾನೂನುಬದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಮತ್ತು ಅವರ ಆದಾಯದ ಎಲ್ಲೆಯನ್ನು ತನಿಖೆಗೆ ಒಳಪಡಿಸಿ ಆದಾಯಕ್ಕಿಂತ ಅಧಿಕ ಆಸ್ತಿ ಹೊಂದಿದ್ದಲ್ಲಿ ಆಸ್ತಿಯನ್ನು ಕಾನೂನು ನಿಯಮಾನುಸಾರ ಸರ್ಕಾರ ಮುಟ್ಗೋಲು ಹಾಕೊಳ್ಳಬೇಕು ಅಂತೇಳಿ ಏನ್ ಮನವಿ ಇದೆ.
ಒಂದು ಫೋಟೋ ತೆಗಿ ಮೇಡಮ್, ಒಂದು ಫೋಟೋ ಸೈಡ್ ಬರಲ್ಲ. ಇದ್ರ ಬಗ್ಗೆ ಇದು ಮಾಡಿ, ಆಮೇಲೆ ಇವ್ರದ್ದೊಂದು ನೋಡಿ, ಇವ್ರದ್ದೊಂದು
ಮನೆಯೆಲ್ಲ
ಒಂದು ನಿಮಿಷ ಇದು ಓದ್ಬಿಡ್ತಾರೆ, ಒಂದೊಂದು ಮುಗಿಲಿ,
ಖಂಡಿತ ತಮ್ಮ ಏನು ಮನವಿದೆ, ರಿವರ್ ವ್ಯಾಲಿ ಅಭಿವೃದ್ಧಿ ಇದರಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂಗವಿಕಲರ ಮತ್ತು ಇದ್ರ ಹಿರಿಯ ನಾಗರಿಕರ ಗೆ ಬಿಡುಗಡೆಯಾಗಿರುವ ಅನುದಾನ ದುರುಪಯೋಗ ಪಡಿಸ್ಕೊಂಡು ಇದು ಮಾಡಿದ್ದಾರೆ ಅಂತ ಇನ್ನು ತುರ್ತಾಗಿ ಡಿ ಸಿ ಸಾಹೇಬ್ರ ಗಮನಕ್ಕೆ ತರುವಂತ ಪ್ರಯತ್ನ
ಆದಷ್ಟು ಬೇಗ ಆಗಲಿ ಮೇಡಮ್.
ಮೇಡಮ್.
ಇವತ್ತೇ.
ಸರಿ,
ಇವತ್ತೇ ತರಬೇಕು.
ಸಾಹೇಬ್ರು ಫೋನ್ ಮಾಡಿದೆ ಮೇಡಮ್, ಇನ್ನ ಯು ಎಸ್ ಸಾಹೇಬ್ರು ಪಂಚಾಯತಿಗೆ ಬರಲ್ಲ ಅನ್ಕೊಂಡು ಎಲ್ಲ ನೀವು ಬೇರೆ ಯಾರ್ಗ ಪೂಜೆ ಫೋರ್ದ್ರಿ ಕಥ ಅಂದ್ರು. ನಮ್ಮ ಮನೆ ಖಾತೆ ಮಾಡ್ಬಿಟ್ರೆ
ಇದು ಗ್ರಾಮ ಪಂಚಾಯತ್ ಮೇಡಮ್,
ಹೌದು,
ಬೇರೆಯವ್ರಿಗೆ ಮಾಡ್ಬಿಡ ಮೇಡಮ್. ಮೂರು ಖಾತೆ ಏಳು ಖಾತೆ ಕುಂತ ಮೇಡಮ್,
ಇವರನ್ನ ಇರುವಂತ ಖಾತೆಯನ್ನ
ನಿಮ್ಗೆ ಏನಿದೆ?
ಎಲ್ಲ ಕೊಟ್ಟಿದೆ ಮೇಡಮ್ ಡಾಕ್ಯುಮೆಂಟ್
ಎಲ್ಲ ದಾಖಲೆ ಸುಮಾರು ಹತ್ತು ವರ್ಷದಿಂದ ಹೋರಾಟ ಮಾಡ್ತಾರೆ,
ಮೂವತ್ತು ವರ್ಷ ಕೊಟ್ಟಿದ್ದೆ ಮೇಡಮ್. ಸಾಹೇಬ್ರು ಒಂದು ಮಾತಾಡಿದೆ ಫೋನ್ ಮಾಡಿ ಆತ್ಮಹತ್ಯೆ ಮಾಡ್ಕೋಬೇಕು ಮಾಡ್ಕೋ
ಟಪಾಲು ಕೊಡೋದು ಟಪಾಲು ಟಪಾಲು
ಎಷ್ಟು ದಿನ ಆಯ್ತು ಇಲ್ಲಿ ಕೊಟ್ಟೆ ಅರ್ಜಿ?
ಸುಮಾರು ದಿನ ಆಯ್ತು.
ಜೆರಾಕ್ಸ್ ಮಾಡಿಸ್ತೀನಿ.
ಮೇಡಮ್ ಇದು
ಸುಮಾರು ಹತ್ತು ವರ್ಷದಿಂದ ಅಲಿತಾ ಇದ್ದಾರೆ.
ಮೂವತ್ತು ವರ್ಷ ಮೇಡಮ್, ಮೂವತ್ತು ವರ್ಷ ತಿರ್ತಿದ್ರೆ
ಅಲ್ಲೈತಲ್ಲ ಅಲ್ಲಿ
ಅದು ಬೇರೆ ಸತ್ತು.
ಮಕ್ಕಳು ಮೇಡಮ್ ಸತ್ತೋಗ್ಬೇಕಾಯ್ತು. ಆ ಥರ ನೋಡ್ಬಿಡ್ತಾರೆ. ಊರಿಗೆ ಒಂಟಿ ಒಂಟಿಗಳು ಮಾಡಿದ್ದಾರೆ. ಮಾನಸಿಕವಾಗಿ ನಮ್ಗೆ ಯಾರು ಸಪೋರ್ಟ್ ಇಲ್ಲ.
ಟಪಾಲ್ ಹಾಕ್ ಟಪಾಲ್ ಹಾಂ ಹಾಕ್ಸ್ಕೊಂಡ್ ಬನ್ನಿ, ಸೀಲ್ ಹಾಕ್ಸ್ಕೊಂಡು.
ಕಿತ್ಕೋದಲ್ಲಿ ಹೇಳ್ತಪ್ಪ ಜೈಲು ಹಾಕಿದ್ದಾರೆ. ಒಬ್ರು ಬಿಡ್ಸಿಲ್ಲ, ಬೇರೆ ಊರು ಬಿಡ್ಸಿರ್ತಾನ.
ಬನ್ನಿ ಕೊಟ್ಟು
ನನ್ನ ಆಸ್ತಿ ನೋಡ್ಬಿಟ್ಟು ನಂಗೆ ಈ ತರ ತೊಂದರೆ ಕೊಟ್ಟರೆ ಹೆಂಗ್ ಮೇಡಮ್? ಮತ್ತು ಎಲ್ಲ ಗುಂಡಗಿರಿ, ಪಂಚಾಯತಿ ಗುಂಡಗಿರಿ, ಸ್ಟೇಷನ್ ಗುಂಡಗಿರಿ. ಆದ್ರೆ ಈ ತರ ಸಂಪಾದನೆ
ಮೇಡಮ್ ಇನ್ನೊಂದು ವಿಚಾರ, ಆ, ಮೊನ್ನೆ ನಮ್ಮ K R S ಪಕ್ಷದ ನನಗೆ ಮಳವಳ್ಳಿಯ ಇಒ ಏನ್ ವಿಚಾರ ಅಂದ್ರೆ, ಒಂದು ಸರ್ಕಾರದಿಂದ I D G C P ಇಂದ ಒಂದು ಜ್ಞಾಪಕ ಪತ್ರ ಬಂದಿರುತ್ತೆ. ಅದನ್ನ ಕೂಡ ಅದು ಅಲ್ಲಿನ ಅಧಿಕಾರಿ ಫೋನ್ ಮಾಡ್ಕೊಂಡು ಏನ್ ಬೆದ ಧಮಕಿ ಹಾಕ್ತಿದ್ರೆ ಅವ್ರ ವಿರುದ್ಧ ಡಿ ಸಿ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ ಮತ್ತು ಸಿ ಒಗೂ ಕೊಟ್ಟಿದ್ದೀವಿ, ಬೆಂಗಳೂರಿನ ಪಂಚಾಯತ್ ರಾಜ್ಗೂ ಸಹ ಕಳಿಸಿದ್ವಿ.
ವ್ಯಾಪಾರ
ಅಂತ ಭ್ರಷ್ಟ ಅಧಿಕಾರಿಗಳನ್ನ ಈ ಕೂಡಲೇ ಸಾರ್ವಜನಿಕರಿಗೆ ಕಾನೂನುಬದ್ಧವಾಗಿ ಕೆಲಸ ಮಾಡುವಂತವ್ರಿಗೆ ತೊಂದರೆ ಕೊಡ್ಬಾರ್ದು ಮೇಡಮ್. ಅವರು ಅವರು ಫೋನ್ ಮುಖಾಂತರ ಧಮಕಿ ಹಾಕ್ತಾರೆ, ಅವ್ರು ಎಷ್ಟೊಂದು ಇರ್ಬೇಕು. ಅವರು ಅವ್ರ ವಿರುದ್ಧವಾಗಿ ಕಾನೂನುಬದ್ಧವಾಗಿ ಕ್ರಮ ತಗೋಬೇಕು.
ನಮಗೂ ಹಂಗೆ ಮಾಡ್ತಾರೆ ಮೇಡಮ್.
ಪ್ರೆಸ್ನವ್ರಿಗೊಂದು ಕೊಟ್ಟೇನಪ್ಪ.
Thank you madam, ನಮಸ್ಕಾರ. Thank you.
Photo ಹೊಡ್ಕೊಂಡು.
ಹಾ ಸರ್, ಅಲ್ಲಿ ಸೈನ್ ಹಾಕ್ಸ್ಕೊಬೇಕು. ಇದು
ಸೀಲ್ ಹಾಕ್ಸ್ಕೊಂಡು ತಗೊಂಬನ್ನಿ, ಒರಿಜಿನಲ್ ಕೊಟ್ಟಿದೆ.
ಡಬಲ್ ಕೊಡಿ. ಹಾ, ಹೋಗ್ಬಿಟ್ರೆ ಮಾತಾಡಿ, ಈ ಕಡೆ ಬನ್ನಿ,
ನಮಸ್ಕಾರ ನಮಸ್ಕಾರ ಬಂಧುಗಳೇ, ಇವಾಗ ಜಿಲ್ಲಾಧಿಕಾರಿಗಳು, ಅಪರ ಜಿಲ್ಲಾಧಿಕಾರಿ ಇಬ್ಬರು ಇರಲಿಲ್ಲ.
ಈ ಕಡೆ ಈ ಕಡೆ ಬನ್ನಿ, ಈ ಕಡೆ.
ಅಲ್ಲಿಂದ ಎಲ್ಲಿಗೆ ಡಿ ಸಿ ಆಫೀಸ್ಗೆ ಇರುವಂಥ ಮಹಿಳಾ ಅಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಅವರು ನಾವು ಆದಷ್ಟು ಬೇಗ ಜಿಲ್ಲಾಧಿಕಾರಿಗಳಿಗೆ ನಾವು ಗಮನಕ್ಕೆ ತರ್ತೀವಿ, ಆದಷ್ಟು ಬೇಗ ಮಾಡ್ತೀವಿ ಅಂತ ಹೇಳಿದ್ದಾರೆ. ರಿವಾಲಿ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಹೆಸರಿನಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಅಂಗವಿಕಲರ ಹಾಗೂ ಹಿರಿಯ ನಾಗರಿಕರ ಕಲ್ಯಾಣ ಇಲಾಖೆ ಬಿಡುಗಡೆಯಾಗಿರುವ ಅನುದಾನ ದುರುಪಯೋಗ ಮತ್ತು ಮೃತಪಟ್ಟ ವ್ಯಕ್ತಿಗಳ ನಕಲಿ ದಾಖಲೆಗಳಲ್ಲಿ ಜೀವನಾಂಶಗಳಿಗೆ ವಂಚನೆ ಎಸಗಿರುವುದೆಂದು ಗಂಭೀರ ಆರೋಪ ಕೇಳಿ ಬಂದಿರುತ್ತದೆ. ಇದ್ರ ಬಗ್ಗೆ ನಾವು ಆಲ್ರೆಡಿ ಈಗ ಪತ್ರ ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳು ಮಾಡಿಲ್ಲ ಅಂದ್ರೆ ನಾವಂತೂ ಬಿಡಲ್ಲ. ಏಕೆಂದರೆ ಸಾರ್ವಜ ಸಾರ್ವಜನಿಕರು ಕಟ್ಟುವಂಥ ತೆರಿಗೆನ ಈ ಮುಟ್ಟಾಳ ಅಧಿಕಾರಿಗಳು, ಬೇಜವಾಬ್ದಾರಿ ಅಧಿಕಾರಿಗಳು ದುಡ್ಡು ಮಾಡ್ಕೊಂಡು ಅವ್ರು ಆಸ್ತಿ ಮಾಡ್ಕೊಳಕ್ಕೆಲ್ಲ ಇರೋದು. ಸಾರ್ವಜನಿಕರಿಗೆ ಅನು ಅನುಕೂಲ ಆಗಬೇಕು. ಈ ಯಾವುದೇ ಕಾರಣ ನೀವು ಏನೋ ಓಪನ್ ಮಾಡಿಲ್ಲ ಅಂದರೆ ಮುಂದೆ ಹದಿನೈದು ದಿವಸಗಳು ನಾವು ಟೈಮ್ ಟೈಮ್ ಅವಕಾಶ ಕೊಡ್ತೀವಿ. ಅವ್ರೇನಾರ ಮಾಡಿಲ್ಲ ಅಂದರೆ ಇನ್ನು ಹದಿನೈದು ದಿವಸ ಬಿಟ್ಟು ಉಗ್ರ ಹೋರಾಟವನ್ನು ನಾವು ಇದೇ ಡಿ ಜಿಲ್ಲಾಧಿಕಾರಿಗಳನ್ನ ಮುಂದ್ಗಡೆ ನಾವು ಹೋರಾಟವನ್ನು ಕುತ್ಕೋತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ನಮಸ್ಕಾರ.
ಸಾಕು.